ಹೇಗಿದೆ?
ಸೂರ್ಯಕಾಂತಿ ಸೂರ್ಯಕಾಂತಿ ಥರ.
ಕಹಿ ಚಂದ್ರು, ಇದು ಕರಿ ಚಂದ್ರು, ಅಷ್ಟೇ ವ್ಯತ್ಯಾಸ. ಸೋಡಾ ಬಂದಿದೆ guys.
Hi guys, welcome back to my new vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಅಲ್ಲಿ ಆಲ್ರೆಡಿ ತಮ್ಲೇನ್ ನೋಡಿರ್ತೀರ ಇವತ್ತಿನ Vlog ಏನು ಅಂತ. ಸೊ let's go, ಬನ್ನಿ ಹೋಗೋಣ. ಹಾಯ್ ಗೈಸ್, ನಮ್ಮ ಮೋಣಿ ಮರಿನ ಇವಾಗ ಪಿಕಪ್ ಮಾಡೋ ಸಮಯ ಗೈಸ್. ಬಾಬಾ ಬೆಳಗ್ಗೆ ಬೆಳಗ್ಗೆ ಏನು ಹೊಳಿತಾಳೆ ಗೈಸ್, ಸೂರ್ಯಕಾಂತಿ ಸೂರ್ಯಕಾಂತಿ ಥರ. ಗೈಸ್, ಅಟ್ the present ನಾವು ಯೂನಿವರ್ಸಿಟಿಗೆ ಯೂನಿವರ್ಸಿಟಿ ರೋಡಲ್ಲಿದ್ದೀವಿ ಗೈಸ್. ಅದೇನೋ ನೋಡಿದ ತಕ್ಷಣ ಫೋಟೋ ಹಿಡಿ ಫೋಟೋ ಹಿಡಿ ಅಂದ್ಲು ಲೊಕೇಶನ್ಗೆ. ಮುಸ್ತಫನ ಕೆಲಸ ಮಾಡೋಣ ಗೈಸ್ ಈಗ. ಟಡ ಟಡ್ ಮುಸ್ತಫ.
ಬಂದೆ. ಇನ್ನೊಂದು ತಗೊಂಬರೋಣ. ಯಾವ್ದು?
ಆ ಕ್ಲಿಕ್ ಆ ಕ್ಲಿಕ್.
ಏಯ್, ಕೂದ್ಲು ಹಿಂದೆ ಹಾಕಿ ಕರೆಕ್ಟಾಗಿ ಹೇಳು ಅಪ್ಪಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಾ hi hello guys, welcome back to Siddu bro zero one YouTube channel. So ಇವತ್ತು ಸಂಡೇ ಸ್ಪೆಷಲು ನಾನ್ ವೆಜ್ ತಿನ್ನೋಣ ಅಂತ ಅನ್ಕೊಂಡಿದೀವಿ. ಲಾಸ್ಟ್ Vlog ಹೇಳ್ದಾಗೆ ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ನಾನ್ ವೆಜ್ ತಿಂದಿಲ್ಲ. ಸೊ ನಾನ್ ವೆಜ್ ತಿನ್ಲಿಕ್ಕೆ ನಾವು ಆರ್ ಆರ್ ನಗರಕ್ಕೆ ಬಂದಿದೀವಿ. Hotel ಯಾವುದು ಏನು ಅಂತ ತೋರಿಸ್ತೀವಿ, ಸ್ಟೇ ಟ್ಯೂನ್ ಗಾಯ್ಸ್. ಈಗ ನಾವು ಬಂದಿರೋ Hotel ಬಂದು Hotel ಎನ್ ಜಿ ಟಿ. ಇಲ್ಲಿಗೆ ನಾವು ರೆಗ್ಯುಲರ್ ಆಗಿ ಆಗಾಗ ಬರ್ತಾನೇ ಇರ್ತೀವಿ. ಸೊ ಸಂಡೇ ಇಲ್ಲಿ ತುಂಬಾ ಚೆನ್ನಾಗಿ ಬಿರಿಯಾನಿ, ದೋಸೆ, ಗ್ರೇವಿ ಮತ್ತೊಂದು ಮತ್ತೊಂದು ಎಲ್ಲ ತುಂಬಾ ಚೆನ್ನಾಗಿ ಸಿಗತ್ತೆ. ಸೊ ಅದಕ್ಕೋಸ್ಕರ ಬಂದಿದೀವಿ. Hotel N G T R R ನಗರದಲ್ಲಿ. ಫುಲ್ ಅಡ್ರೆಸ್ಸು ಆಮೇಲೆ ಹಾಕ್ತೀನಿ, ನೋಡ್ಕೊಳ್ಳಿ. ಸಿಕ್ಕಾಪಟ್ಟೆ ರಶ್ ಇದೆ, ನಿಮಗೆ ಜನ ಕಾಣ್ತಾ ಇಲ್ಲ ಮೇ ಬಿ. ಒಳಗಡೆ ಹೋಗಿ ನೋಡ್ಬೇಕು, ಬನ್ನಿ ಒಳಗೆ ಹೋಗೋಣ. ಹಾ, ಫ್ರೆಶ್ ಆಗಿರೋ ಬಾಳೆ ಎಲೆ. ಅಣ್ಣ ಎಂತ ಇದೆ? ನಾಚ್ಕೋಬೇಡಿ ಹೇಳಿ. ಏನ್ ತಿಂತೀರಾ ಸಿದು? ದೋಸೆ ಕೊಡಿ, ಸಿಂಗಲ್ ಸಿಂಗಲ್. ಸುಕ್ಕ ಜೊತೆ ದೋಸೆ ಸಮ್ಮ ಕಾಂಬಿನೇಷನ್ ಇದೆ, ಸೂಪರ್ ಟೇಸ್ಟ್, ನಾಟಿ ಸ್ಟೈಲೇ ಇದೆ. ಬಂದಿದ್ದಕ್ಕೂ ವರ್ತ್. ನೆಕ್ಸ್ಟ್ ಏನೇನು ಆರ್ಡರ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ.
ಬ್ರೋ, ಇಲ್ಲಿ ಫ್ಯಾನ್ ಆಫ್ ಮಾಡ್ಬಿಡಿ.
ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನಾನ್ ವೆಜ್ ತಿನ್ಬೇಕು, ಯಾರ್ಯಾರು ನಾನ್ ವೆಜ್ ಪ್ರಿಯರಿದ್ದೀರಾ, ಇಲ್ಲಿ ಮಸ್ಟ್ ಆ್ಯಂಡ್ should visit ಮಾಡಿ. ನಮ್ಮ ಸಿದ್ದು ನೋಡಿ,
ನಾನು
ಹೇಗಿದೆ
ಹಾ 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 ಹಾ.
ಗೈಸ್? ಇವಾಗ ಒಂದು ಮಟನ್ ರೈಸ್ ಮತ್ತೆ ಸಿಂಗಲ್ ದೋಸೆ ಆರ್ಡರ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಇನ್ನು ಚಿಕನ್ ಸುಕ್ಕ ಪೆಂಡಿಂಗ್ ಇದೆ ನನಗೆ. ಫುಡ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ ನನಗೆ.
ನಾನು ಮಟನ್ ಬಿರಿಯಾನಿ ತಿನ್ನಲ್ಲ ಗೈಸ್, ಯಾಕಂದ್ರೆ ಪೀಸ್ ಮಟನ್ ಅಷ್ಟು ನನಗೆ ತಿನ್ನೋ ರೂಢಿ ಇಲ್ಲ. ಸೊ ಬರೀ ರೈಸ್ ಹೇಳಿದೆ, ಮಟನ್ ರೈಸ್ ಅಷ್ಟೇ ಹೇಳಿದೆ.
ತಿಂದಿಲ್ಲ. But taste wise no compromise. ನಿಜವಾಗ್ಲೂ ಕೊಡೋ ದುಡ್ಡಿಗೆ ವರ್ತಿದೆ. ಸಮ್ಮ ತಿಂತಿದ್ದಾನೆ ಮನುಷ್ಯ.
ಬರ್ಗೆಟ್ಬಿಟ್ಟಿದೆ ಅಲ್ಲ ಗೈಸ್, ಹತ್ತು ದಿನ ಆಗಿತ್ತು ಚಿಕನ್ ಬಿಟ್ಟು.
ಹತ್ತು ದಿನ ಆಗಿತ್ತು. ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆಯಿಂದನೂ ನಾವು ತಿನ್ನೋದು ಬಿಟ್ಬಿಟ್ಟಿದ್ವಿ.
ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿತ್ತು ನನಗಂತೂ. ಗೋಲಿ ಸೋಡಾ, ಲೆಮನ್ ಲೆಮನ್ ಗೋಲಿ ಸೋಡಾ
ನೀನು ಬಟ್ ಒಂದ್ಸ್ ಟ್ರೈ ಮಾಡ್ತೀವಿ. ಸೋಡಾ ಬಂದಿದೆ ಗಾಯ್ಸ್. ಓಪನ್. ಇದು ಬಿರಿಯಾನಿ ಹೆಂಗಿದೆ?
ಸೂಪರ್ ಆಗಿದೆ, ನಿಜವಾಗ್ಲೂ ಸೂಪರ್ ಆಗಿದೆ.
ಆನೆಸ್ಟ್ ಆನೆಸ್ಟ್ ಆಗಿ ಹೇಳು.
ಮಟನ್ ಬಿರಿಯಾನಿ ನಾನು ಜಾಸ್ತಿ ತಿನ್ನಲ್ಲ, ಸೊ ಇಲ್ಲಿ ಟ್ರೈ ಮಾಡೋಣ ಅಂತ
ಜಾಸ್ತಿ ತಿನ್ನಲ್ಲ ಅಲ್ಲ, ನಾವು ಮಟನ್ ಬಿರಿಯಾನಿ ತಿಂದೇ ಇಲ್ಲ.
ತಿಂದೇ ಇಲ್ಲ ಗೈಸ್ ಜಾಸ್ತಿ. ಇಲ್ಲೇನಂದ್ರೆ ಟ್ರೈ ಮಾಡೋಣ ಅಂತ ತಿಂದೆ, ಸೂಪರ್ ಆಗೈತೆ.
ಇದು ಕಂಪ್ಲೀಟ್ ಆಗಿ ಊಟ ಮುಗಿಸಿ ಕೂತಿದ್ದೀನಿ. ಆ ಒಂದೆರಡು ದೋಸೆ ಸುಕ್ಕ, ಒಂದ್ ಸ್ವಲ್ಪ ಬಿರಿಯಾನಿಗೆ ಸುಸ್ತು. ಎಂಟ್ರ್ ಆಗಿದ ಕೂಡ್ಲೇನೆ ಒಂದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡ್ ಅಲ್ಲಿ ಇರುವಂತ ಲೈನ್ಸ್ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ತೋರಿಸ್ತೀನಿ ಈಗ. ಹಾ, ಈ ಲೈನ್ಸ್ ಸಿಕ್ಕಾಪಟ್ಟೆ ಇಷ್ಟ ಆದಂತ ಲೈನ್ಸು.
ಹಲೋ ಹಲೋ ಹಲೋ.
ಪ್ರಿಯ ಗ್ರಾಹಕರೇ, ನಿಮಗೆ ಸಂತೃಪ್ತಿಯಾಗಿದ್ದರೆ ಬೇರೆಯವರಿಗೆ ತಿಳಿಸಿ, ಇಲ್ಲವಾದಲ್ಲಿ ನಮಗೆ ತಿಳಿಸಿ. ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಲೈನ್ಸು. ಚೆಕಿಂಗ್ ಅಲ್ಲಿ ಇದ್ದಾರೆ ಅವರು. ಸಿಹಿ ಕಹಿ ಚಂದ್ರು ಅವ್ರು ಮಾಡ್ತಾರಲ್ಲ, ಹಾಗ್ ಮಾಡಿ. ಅದು ಸಿಹಿ ಕಹಿ ಚಂದ್ರು, ಇದು ಕರಿ ಚಂದ್ರು, ಅಷ್ಟೇ ವ್ಯತ್ಯಾಸ. ನಂಗೆ ಸೀರಿಯಸ್ಲಿ ಆಗಲ್ಲ ಗೈಸ್, ನಾನು ಮಟನ್ ಎಲ್ಲ ತಿಂದು ಇಲ್ಲ, ಅಭ್ಯಾಸನೂ ಇಲ್ಲ. ಇವು ನಿಮ್ಸೆ ಮೇರೆಗೆ ಒಂದೇ ಒಂದು ಸ್ಪೂನ್ ಟ್ರೈ ಮಾಡ್ತೀನಿ. ಚೆನ್ನಾಗಿದೆ, ಬಟ್ ನಂಗೆ ಕುಡಿಯೋಕ್ಕಲ್ಲ. ನೆಗಡಿ, ಶೀತ, ಕೆಮ್ಮು ಇರೋರೆಲ್ಲ ಇದನ್ನ ಕುಡಿದ್ಬಿಟ್ರೆ ಒಳಗಿರೋ ಶೀತ ಗುದ್ದ್ಕೊಂಡು ಆಚೆ ಬಂದ್ಬಿಡ್ಬೇಕು. ತುಂಬಾ ಚೆನ್ನಾಗಿದೆ. ಸಿದ್ದು ಚೆನ್ನಾಗಿ ಕುಡಿತಾ ಇದ್ದಾನೆ, ಕುಡಿಲಿ. ಆಚೆ ಎಲ್ಲ ಬರ್ತೀರಾ ಗಾಯ್ಸ್? ಗೋಯಿಂಗ್ ಔಟ್ಸೈಡ್ ಹೋಗ್ತಾ ಇದೀವಿ ಆಚೆ. ಅಂಡ್ ಗಾಯ್ಸ್, ಈ ಈ ಹೋಟೆಲಲ್ಲಿ ಮತ್ತೆ ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ, ಈಗ ನಾವು ಎಂಟರ್ ಆಗಿದ್ದಿದ್ದು ಬಂದು ಕೂತ್ಕೊಂಡು ತಿನ್ನೋ ಅಂಥವ್ರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಅಂಡ್ ಈ ಲೈನ್ ಏನು ಕಾಣಿಸ್ತಿದೆ ಅಥವಾ ಇಲ್ಲಿ ಏನು ರಶ್ ಇದೆ, ಇದು ಮಾತ್ರ ಪಾರ್ಸಲ್ ಅವ್ರಿಗೆ ಯಾವುದೇ ಥರ ಗೊಂದಲ ಆಗಬಾರ್ದು, ಮತ್ತೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರು ಆರಾಮಾಗಿ ಊಟ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಕಾನ್ಸೆಪ್ಟ್ ತಂದಿದ್ದಾರೆ ಅಂತ ಅನ್ಕೋತೀನಿ. ನಿಮ್ಮ ಹೆಸರು? ಅಭಿ. ಇಷ್ಟೇನಾ? ತುಂಬಾ ಚೆನ್ನಾಗಿತ್ತು ಊಟ. ದಿನಕ್ಕೆ ಮಿನಿಮಮ್ ಎಷ್ಟು ಕಸ್ಟಮರ್, ಎಷ್ಟು ಜನ ಕಸ್ಟಮರ್ಸ್ ಬರ್ಬೋದು ಒಂದ್ ದಿನಕ್ಕೆ ಸಂಡೇ ಟೈಮ್?
ರಶ್ ಇರೋದ. ಎಷ್ಟು ಜನ ಇದ್ದೀರಾ ನೀವು ಕೆಲ್ಸದವ್ರು ಇಲ್ಲಿ? ಫಾರ್ಟಿ ಪ್ಲಸ್ ಇದ್ದೀರಾ. ಗೈಸ್, ಈಗ ಎಲ್ಲ ಊಟ ಆಗಿ ಆಚೆ ಹೋಗ್ತಾ ಇದೀವಿ. ತುಂಬಾ ಚಂದ ಇತ್ತು ಊಟ, ಚೆನ್ನಾಗಿ ಸರ್ವಿಸ್ ಕೂಡ ಕೊಟ್ರು. ಯಾರೆಲ್ಲ ನಾನ್ ವೆಜ್ ತಿನ್ಬೇಕು ಪ್ರತಿಯೊಬ್ರು ಬನ್ನಿ, ತಿನ್ನಿ, ಕಮೆಂಟ್ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ. Bye bye N G T, bye. ಈಗ ನಾವು ಹೋಗಿರೋ ಹೋಟ್ಲ್ದು ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಮಾಡಿಸಿದ್ದು, ನೀವು ಏನಂತೀರಾ? ಅವ್ರು ಪಿನ್ ಮಾಡ್ತಾರೆ. ಯಾರೆಲ್ಲ ಆರ್ ಆರ್ ನಗರಲ್ಲಿ ಇದ್ದೀರಾ ಅವರು ದಯವಿಟ್ಟು ನೋಡ್ತಿರೋರು ಕಮೆಂಟ್ ಮಾಡಿ. ಮತ್ತೆ ಪ್ರತಿಯೊಬ್ರು ಬಂದು ಬೆಂಗಳೂರು ಸರೌಂಡಿಂಗ್ ಯಾರಿದ್ದೀರಾ ಒಳ್ಳೆ ನಾನ್ ವೆಜ್ ಊಟ ತಿನ್ಬೇಕು ವಿತ್ ಫ್ಯಾಮಿಲಿ ಫ್ರೆಂಡ್ಸ್. ಒಳ್ಳೆ ಸರ್ವಿಸ್ ಇದೆ, ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಏನಿಲ್ಲ ನಾವು ಹೋಗ್ತಾ ಇರೋದು, ಆಗ್ಲೇ ಹೇಳ್ದಂಗೆ ತ್ರೀ ಟೈಮ್ಸ್ ಅಥವಾ ಫೋರ್ ಟೈಮ್ಸ್ ಇರುತ್ತೆ. ಮತ್ತೊಮ್ಮೆ ನೀವು ಫ್ಯಾಮಿಲಿ ಸಮೇತ ಬನ್ನಿ, ಆರಾಮಾಗಿ ಕೂತು ಊಟ ಮಾಡಿ, ಎಂಜಾಯ್ ಮಾಡಿ. ನಾವು ಕೊಡೋ ದುಡ್ಡಿಗೆ ವರ್ತ್ ಇರಬೇಕು, ಏನಂತೀರಾ?
ಅಷ್ಟೇ.
ಫೈನಲಿ ಗಾಯ್ಸ್, Vlog ಎಂಡ್ ಮಾಡುವಂಥ ಟೈಮ್. ತುಂಬ ಪುಟ್ಟದಾಗಿ, ಚಿಕ್ಕದಾಗಿ, ಕ್ಯೂಟಾಗಿ ಒಂದು ಫುಡ್ Vlog ಇದು. ಮತ್ತೊಂದು Vlog ಜೊತೆ, ತುಂಬ ಫನ್ನಿ Vlog ಜೊತೆ ಸಿಗೋಣ ಅಂತ ಅಂದ್ಕೊಂಡಿದ್ವಿ. ಮತ್ತೊಮ್ಮೆ ಸಿಗೋವರೆಗೂ ಕಾಯ್ತಾ ಇರಿ, ಮಿಸ್ ಮಾಡ್ತಾ ಇರಿ. Love you all, take care, bye
Bye bye guys.
ಪಕ್ಕಾ ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಫನ್ನಿ Vlog ಜೊತೆ ಬರ್ತೀವಿ, ವೆಯ್ಟ್ ಮಾಡ್ತಾ ಇರಿ.
ಅಲ್ಲಿವರೆಗೂ keep watching, love you all.
ನಂದು ಒಂದು ತಗೊಳ್ಳಿ. And more in one more thing, ನನ್ನ ವಾಯ್ಸ್ ಯಾರಿಗೆಲ್ಲ ಕಿರಿಕಿರಿ ಅನ್ಸಿದೆ ಅಥವಾ ನಾನು ಮಾತಾಡಿರೋದ್ರಲ್ಲಿ ಏನು ಮಿಸ್ಟೇಕ್ಸ್ ಇದೆ ದಯವಿಟ್ಟು ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಿ. ಏನಾದರೂ ತಿದ್ದುಪಡಿ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. Thank you.